Hi, welcome back to my YouTube channel Kruthigowda vlogs. Actually ನಾನೊಂದು ಬೆಳಗ್ಗೆನೇ ಲಾಗಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಮೆಹಂದಿ ಸೊಪ್ಪು ಇತ್ತು, ಸೊ ಅದನ್ನೆಲ್ಲ ಕುಯ್ಕೊಂಡು ತಲೆಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡೆ. ಹಾಗೆ ಸೀರೆಗಳನ್ನ ಒಣಗಾಕಿರಲಿಲ್ಲ, ಬಿಸಿಲು ಬರಲಿ ಅಂತ ವೆಯ್ಟ್ ಮಾಡಿ ಸೀರೆಗಳನ್ನ ಒಣಗಾಕೋಣ ಅಂತ ಹೇಳ್ಬಿಟ್ಟು ಸೀರೆಗಳನ್ನ ಒಣಗಾಕಿದ್ದೀನಿ. ತುಂಬ ದಿನ ಆಗಿತ್ತು, ಒನ್ ಅವರ್ ಒಣಗಿಸಿ ಮಡ್ಸಿಡೋಣ ಅಂತ ಹೇಳಿ. ಅಂದರೆ ಒಂದು ವರ್ಷಕ್ಕೊಂದು ಸರಿನಾದರೂ ಅದನ್ನು ಒಣಗಿಸಿ ಬಿಸಿಲಿಗೆ ಹಾಕಿ ತೆಗೆದಿಟ್ರೆ ಸೀರೆಗಳು ಕೂಡ ಚೆನ್ನಾಗಿರ್ತವೆ. ನಾನು ತಗ್ ಬಿಸಿಲಿಗೆ ಹಾಕೇ ಇರಲಿಲ್ಲ, ಸೊ ಹಂಗಾಗಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಕ್ಕೆ ಬಂದಿದ್ದೀನಿ. ಎಷ್ಟು ಬಿಸಿಲಿಗೆ ಹಾಕಿದ್ದೀನಿ, ಇನ್ನು ಮಿಕ್ಕಿದವೆಲ್ಲನೂ ಒಂದು ಬೇರೆ ಕಡೆ ಹಾಕಿದ್ದೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಸ ಇತ್ತು, ಅದನ್ನು ಒಣಗಾಕಿ ಸ್ವಲ್ಪ ಕೆಸ ಇತ್ತು, ಅದನ್ನೆಲ್ಲ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ರೊಟ್ಟಿ ಹಾಕೋಣ ಸಂಜೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಇಟ್ಟಿದ್ದೀನಿ. ಇನ್ನು ಸೀರೆಗಳನ್ನೆಲ್ಲ ವಾಪಸ್ ತಂದು ಅವನ್ನೆಲ್ಲ ಮಡಿಸಿ ಮಡಿಸಿ ಇಟ್ಕೊತಿದ್ದೀನಿ. ಒಂದು ವೈಟ್ ಪಂಚೆಗೆ, ಕಾಟನ್ ಪಂಚೆಗೆ ಕಟ್ಟಿ ಇಟ್ಕೊತೀನಿ ಅದನ್ನು. ಸೊ ಅದನ್ನೆಲ್ಲ ಫೋಲ್ಡ್ ಮಾಡಿ ಒಂದು ಪಂಚೆ ತಗೊಂಡು ಕಾಟನ್ ಪಂಚೆನ ಸೊ ಅದಕ್ಕೆ ಕಟ್ಬಿಟ್ಟು ಇಟ್ಕೊತೀನಿ. ಇನ್ನೊಂದು ನೆಕ್ಸ್ಟ್ ಡೇ ಲಾಗ್ ಇದು. ಇಡ್ಲಿಕಾಯಿ ಇತ್ತು ಮನೇಲಿ ಒಂದೆರಡು ಮೂರು. ಸೊ ಇಡ್ಲಿಕಾಯಿ ಪ ಇದು ಏನು ಉಪ್ಪಿನಕಾಯಿ ಮಾಡೋಕ್ಕಾಗುತ್ತೆ, ಹಾಗೆ ಚಿತ್ರಾನ್ನ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿಕಾಯಿನ ಹಚ್ಚಿಟ್ಟು ಅದಕ್ಕೆ ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಇಡ್ಲಿಕಾಯಿಗೆ. ಇನ್ನು ಈ ಕಡೆ ಚಿತ್ರಾನ್ನಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಇದು ಕಡಲೆ ಬೀಜ, ಸಾ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಅಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಅದಾದಮೇಲೆ ಒಂಚೂರು ಅರ್ಶಿನ ಪುಡಿ, ಉಪ್ಪಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು, ಎಳ್ಳಿಕಾಯಿ ಚಿತ್ರಾನ್ನ ಆಗಿರೋದ್ರಿಂದ ಒಂಚೂರು ಬೆಳ್ಳುಳ್ಳಿನೂ ಹಾಕ್ಕೋಬೇಕು. ಸೊ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ. ಏನು ಎಳ್ಳಿಕಾಯಿ ರಸ ಇತ್ತು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಚಿತ್ರಾನ್ನಕ್ಕೆ ರೆಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಚಿತ್ರಾನ್ನ. ಸೊ ಎಳ್ಳಿಕಾಯಿ ಚಿತ್ರಾನ್ನ ಮಾಡಿಕೊಂಡೆ. ಇನ್ನು ತಿಂಡಿ ಎಲ್ಲ ತಿಂದು ಮಕ್ಳಿಗೆ ಕೂಡ ಹಾಕಿ ಬಾಕ್ಸಿಗೆ ಹಾಕಿ ಅವ್ರನ್ನ ಸ್ಕೂಲಿಗೆ ಕಳಿಸಿ. ಆ್ಯಕ್ಚುಲಿ ಟೌನ್ಗೆ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ, ಸಡನ್ನಾಗಿ ಹೋಗಬೇಕಾಗಿತ್ತು ಟೌನ್ಗೆ. ಸೊ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರ ಹೊರಡ್ಬೇಕು ಹೊರಟಿದ್ದೀನಿ. ಸೊ ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ಕಳಿಸಿ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ಸೊ ಇವಾಗ ಹೋಗಿ ಹೋದೆ. ಅಂದರೆ ನಾನು ಟೌನಿಗೆ ಹೋಗಿ ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ. ಅಂದರೆ ನಾನು ಬರ್ತೀನಿ ಅಂತ ಗೊತ್ತಿರಲಿಲ್ಲ. ಅಂದರೆ ಇದು new year ಹಿಂದಿನ ದಿನ, ಅಂದರೆ ಮಂಗಳವಾರ ಮಂಗಳವಾರದ್ದು ನಾನು ಬರ್ತೀನಿ ಅಂತ ಗೊತ್ತಿರಲಿಲ್ಲ ಅವಳಿಗೆ. ಹಂಗಾಗಿ ವಡೆಗೆ ಅಂದರೆ new year ಹಿಂದಿನ ದಿನ ಅಂತ ಹೇಳ್ಬಿಟ್ಟು ವಡೆಗೆಲ್ಲ ಕಾಳು ರುಬ್ಬಿ ಇಟ್ಕೊಂಡಿದ್ಲು. ಸೊ ಕೊಡು ನಾನೇ ಹಾಕ್ತೀನಿ ಅಂತ ಹೇಳಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಅವ್ರು ಮಾಡ್ಕೊಂಡಿದ್ರು ಮನೆಗೆ ಅವ್ರು ತಿನ್ನೋಕ್ಕೆ ಅಂತ, ನಾನು ಬರ್ತೀನಿ ಅಂತ ಗೊತ್ತಿರಲಿಲ್ವಲ್ಲ, ಹಾಗಾಗಿ ನನಗೂ ಒಂದು ನ್ಯೂ ಇಯರಲ್ಲಿ ವಡೆ ಪಾಯಸ ತಿಂದಂಗೆ ಆಯಿತು. ಹಿಂದಿನ ದಿನ ಬುಧವಾರ ಅಲ್ಲ ಮಂಗಳವಾರ. ಸೊ ಅದೆಲ್ಲ ಆಗಿ ಎಲ್ಲ ಬೇಯಿಸ್ಕೊಂಡು, ಅಂದರೆ ಬೇಯಿಸಿ ಎಲ್ಲ ಇಟ್ಟು ಪಾ ಒಂದು ಸ್ವಲ್ಪ ಪಾಯಸ ಎಲ್ಲ ಮಾಡಿದ್ಲು. ಸೊ ಅದನ್ನೆಲ್ಲ ಆಗಿ ಊಟಕ್ಕೆ ಕೂತ್ಕೊಂಡಿದ್ದೀವಿ, ಊಟ ಎಲ್ಲ ಮಾಡ್ತಾಯಿದ್ದೀವಿ.
ಮಾಡ್ಸೋತಿದಾರೆ ಸಾಕಾಗೋಯ್ತು ಕಣ ಬುಯ್ಯ. ನೀನ್ ವಡೆ ಉಣ್ಣು.
ವಡೆ ಹಾಕು.
ಓಕೆ.
ನಾವು ಆಗ್ಲೇ ತೆಗಿಬೇಕಿತ್ತು ಅಪ್ಪರದಲ್ಲಿ.
ಹ್ಮ್
ಹೆಸ್ರು ಕಾಳು ಹಾಕಿದ್ಮೇಲೆ ಅದಕ್ಕಿಂತ ಕರ್ಗೈತೆ ಪಾಯಸ.
ಮಮ್ಮಿ ಬರೀ ಹೆಸರು ಕಡೆ ಮಾಡ್ಬೋದಾಯ್ತು. ಮಮ್ಮಿ ಈ.
ಹ್ಞೂ. ಹ್ಞೂ.
ಇನ್ನು ಅದೆಲ್ಲ ಆದಮೇಲೆ ಅವಳು ಫೋಟೋಶೂಟಿಗೆ ಅಂತ ಒಂದು ಹತ್ತು ಹದಿನೈದು ಡ್ರೆಸ್ಗಳನ್ನ ಸ್ಟಿಚ್ ಮಾಡಿ ಇಟ್ಟಿದ್ದಾಳೆ ನೆಟೆಡಲ್ಲಿ. ತುಂಬಾ ಚೆನ್ನಾಗಿ ಅವಳೇ ಓನ್ ಡಿಸೈನ್ ಮಾಡಿ ಅವಳದೇ ಅದು ಡಿಸೈನು ಎಲ್ಲನೂ ಸ್ಟಿಚ್ ಮಾಡಿ ಇಷ್ಕ ಇಟ್ಕೊಂಡಿದ್ದಾಳೆ. ಸೊ ಅದನ್ನು ರೆಂಟಿಗಾದರೂ ಸರಿ ರೆಂಟಿಗೆ ಅಂತ ಮಾಡಿಟ್ಕೊಂಡಿದ್ದಾಳೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಇದನ್ನು ಡೀಟೇಲ್ಸಾಗಿ ಕೊಡ್ತೀನಿ, ಅಂದರೆ ಎಲ್ಲಿ ಏನು ಯಾವ ಊರು ರೆಂಟಿಗೆ ಎಷ್ಟು ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ಹಂಗೆ ಸ್ವಲ್ಪ ಸಿಂಪಲಾಗಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿ ನೆಟೆಡಲ್ಲೆಲ್ಲನೂ ಹೊಲ್ದಿಟ್ಟಿದ್ದಾಳೆ, ಅವಳೇ ಸ್ಟಿಚ್ ಮಾಡಿ ಇಟ್ಟಿದ್ದಾಳೆ. ಆ ರೆಂಟಿಗೆ ತೊಗೊಂಡು ಹೋಗ್ತಿದ್ದಾರಂತೆ. ಅಂದರೆ ಈಗ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು ಅಥವಾ ಪ್ರೆಗ್ನೆನ್ಸಿ ಶೂಟ್ ಆಗಿರ್ಬೋದು, ಈಗ ಎಂಗೇಜ್ಮೆಂಟಿಗೆಲ್ಲ ಶೂಟ್ ಮಾಡ್ಕೋತಿರ್ತಾರೆ, ಆ ಥರದ್ದೆಲ್ಲ, ಅಂದರೆ ಪ್ರೀ ವೆಡ್ಡಿ ಶೂಟಿಂಗ್ ಇರ್ತದಲ್ಲ, ಸೊ ಅದಕ್ಕೆಲ್ಲ ಇಟ್ಕೊಂಡಿದ್ದಾಳೆ ಸ್ಟಿಚ್ ಮಾಡಿ. ತುಂಬಾ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಬರೋ ಅಷ್ಟರೊಳಗೆ ಏಳು ಗಂಟೆ ಆಗೇ ಹೋಯಿತು. ಸೊ ಮನೇಲಿ ಚಿಕನ್ನು ಮತ್ತು ಕಬಾಬು ಮತ್ತು ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ತಗೊಬಂದಿಟ್ಟಿದ್ರು ನಮ್ಮ ಮನೆಯವರು. ಬಂದು ಗ್ರೇವಿ ಮತ್ತು ಕಬಾಬ್ ಮಾಡಿದ್ದೆ. ಮಾಡಿ ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಹನ್ನೆರಡು ಗಂಟೆವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಕ್ಕಳೆಲ್ಲ ವೆಯ್ಟ್ ಮಾಡಲ್ಲ ಅಂತ ಮಲಗಿದ್ದು ಹನ್ನೆರಡು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಆಮೇಲೆ ಎದ್ದು ಏನು ಕೇಕ್ ಕಟ್ ಮಾಡಿರೋ ಅಂಥದ್ದು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ವ್ಲಾಗ್ನ ನೋಡಿದ್ದೀರಾ ಅವರೆಲ್ರಿಗೂ thank you so much. Please subscribe ಮಾಡ್ಕೊಳ್ಳಿ, ಹಾಗೆ ಲೈಕು ಕಮೆಂಟು ಶೇರು ಮಾಡೋದನ್ನು ಮರಿಬೇಡಿ. ಸೊ ಸಿಂಪಲ್ಲಾಗಿ new year ಆಚರಿಸ್ದಂಗೆ ಆಯಿತು. ಬಾಯ್.